ಮರಗೂರು ಶಿವರ ಕೆರೆಗೆ ನೀರು ಹರಿಸಲು ರೈತ ಸಂಘದ ಹೋರಾಟ, ಮಾಜಿ ಶಾಸಕ ಪುಟ್ಟೇಗೌಡ, ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ ಸಹಕಾರದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದ ವೇಳೆ ಅನುದಾನ ಬಿಡುಗಡೆ ಮಾಡಿದ ಫಲವಾಗಿ ಇಂದು ಕೆರೆ ಸಂಪೂರ್ಣವಾಗಿ ಭರ್ತಿಯಾಗಿದೆ ಎಂದು ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್ ತಿಳಿಸಿದ್ದಾರೆ. ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ ಎಂ.ಶಿವರ ಗ್ರಾಮದಲ್ಲಿ ಕೆರೆ ತುಂಬಿದ ಹಿನ್ನೆಲೆಯಲ್ಲಿ ಗಂಗೆ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಈ ವೇಳೆ ಕರ್ನಾಟಕ ವಿದ್ಯುತ್ ಕಾರ್ಖಾನೆ ನಿಗಮದ ಅಧ್ಯಕ್ಷ ಲಲಿತ್ ರಾಘವ್ ದೀಪು, ಮಾಜಿ ಶಾಸಕ ಪುಟ್ಟೇಗೌಡ, ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂಕೆ ಮಂಜೇಗೌಡ, ಜೆಎಂ ರಾಮಚಂದ್ರು, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಎಂ ಶಂಕರ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ಹಾಗೂ ಎಂ.ಶಿವರ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಇದೇ ವೇಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್ ಮಾತನಾಡಿದ್ದಾರೆ.
ಪಂಚಾಯತಿ ಕೆಲಸ ಮಾಡ್ತಾರೆ.
ಏನು ಬರಡು ಭೂಮಿ ನೀರಿಲ್ಲ ಅಂತ ಇತ್ತು, ಅದಕ್ಕೆ ಇವತ್ತು ಶಿವರದಾಮಂದ ಸಾಕ್ಷಿನೇ ಇವತ್ತು ಏನಾರ ಕೆರೆ ತುಂಬಿಸ್ಯಾರೆ ಅಂತಂದ್ರೆ ಮೊದಲನೇದಾಗಿ ನಾನು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಮೊದಲನೇ ಕೃತಜ್ಞತೆ ಸಲ್ಲಿಸ್ತೀನಿ. ಅಂದು ಸಿದ್ದರಾಮಯ್ಯ ಮೊದಲನೇದಾಗಿ ನಮಗೆ ಸಾಥ್ ಕೊಟ್ಟರಂತ ನಮ್ಮ ಮಾಜಿ ಶಾಸಕರಾದಂಥ, ನಮ್ಮ ನಿಮ್ಮೆಲ್ಲ ನಾಯಕ ಹಿರಿಯರಾದಂಥ ಪುಟ್ಟೇಗೌಡರು ಸಾಥಲ್ಲಿ, ಆಮೇಲೆ ಗೋಪಾಲಸ್ವಾಮಿ ಅವರು ಇಬ್ಬರಾಳು ನೇತೃತ್ವದಲ್ಲಿ ಇದಕ್ಕೆ ಏನಾರ ಸಹಕಾರ ಐತೆ ಅಂತ ರೈತರ ಸಂಘದವರು ಆಮೇಲೆ ಮೂರು ಜನ ಸೇರಿ ಏನಾರ ಇದಕ್ಕೆ ಸಹಕಾರ ಐತೆ ಶಿವರ ಕೆರೆ ತುಂಬಿಸಕ್ಕೆ ಅಂತ ಅಂದ್ರೆ 19 ಕೆರೆ ಸ್ಯಾಂಕ್ಷನ್ ಆಯ್ತನ. ನಾನು, ಪಟೇಲರು, ರೈತರ ಸಂಘರೆಲ್ಲ ಅವ್ರ ಮನೇಲಿ MB Patil helicopter ಬಂದಿರು. ಪುಟ್ಟೇಗೌಡರು ಏನೋ ಹೇಳೋ ಹೊತ್ತಿಗೆ ಶ್ರೀ ಕಂಟೈನರ್ ಏರಿಯಾ ಅನ್ನೋ ಹೊತ್ತಿಗೆ ಏ ಅದು ಆಗೋದಿಲ್ಲ ಕಂಡ್ರು ಹೋರಿ ಅಂತ ಹೇಳಿ ಬೈಕ್ ಕಂಡು ಪುಟ್ಟೇಗೌಡರು ಹೋದ್ರು. ನಾವು ಏ ಬಲ್ರಿ ಬರ್ತಾನೆ ರೋಡ್ ಅಡ್ಡ ಹಾಕೋಣ ಅಂತ ಹೇಳಿ ಇದೆಲ್ಲ ಮಾಡಿ ಸಹಸದ್ಯ ಮಾಡಿರಕ್ಕಂತ ಕೃತಜ್ಞತೆ ಸಲ್ಬೇಕಾದ್ರೆ ಪುಟ್ಟೇಗೌಡರು, ಗೋಪಾಲಸ್ವಾಮಿ, ರೈತರ ಸಂಘದವರಿಗೆ ನಾವು ನೀವೆಲ್ಲ ಸೇರಿ ಕಾಂಗ್ರೆಸ್ ಸರ್ಕಾರಕ್ಕೆ ಮೊದಲನೇ ಕೃತಜ್ಞತೆ ಸಲ್ಲಿಸಿ, ಮುಂದೆ ಹೆಂಡತಿ ಜಿಲ್ಲಾ ಪರಿಷತ್ ಮೆಂಬರ್ ಆದಾಗ ನೀವೆಲ್ಲ ಓಟ್ ಹಾಕಿ ಗೆಲ್ಲಿಸಿದಾಗ ನಾ ಜಿಲ್ಲಾ ಪರಿಷತ್ ಮೆಂಬರ್ ಆಗಿ ಪುಟ್ಟೇಗೌಡರು ಮಾಜಿ ಆಗಿದ್ರು ಕರ್ಕೊಂಡೋಗಿ ಸರ್ಕಾರ ನಮ್ದಿತ್ತು. ಬಾಲಕೃಷ್ಣ MLA ಇದ್ರು, ಅದು ಇದು ಕೊಡಿಸ್ಬೇಕು ಅಂತ ಏನಿಲ್ಲ, ಬರೀ ಸುಳ್ಳು ಹೇಳ್ಕೊಂಡೆ ಖಾತೆ ಹಾಕ್ತಿದ್ರು. ಅದಕ್ಕೆ ಏನಾದ್ರು ರೂವಾರಿ ಪುಟ್ಟೇಗೌಡರು, ಆಮೇಲೆ MLC Gopalaswamy ಅವ್ರು ಬಂದು ಎಲ್ಲ ಹೊಡೆದಾಟ ಮಾಡಿ ಕೊಡಕ್ಕೆ ಬರಲ್ಲ ಅಂತ ನರಸೇಗೌಡರು ಹೇಳಿ ಸತ್ಯ ಇದಕ್ಕೆ ಬರಲ್ಲ, ಹೇಮಾವತಿ ಸೇರಲ್ಲ ಅಂತ. ಆಗ ನಬಾರ್ಡಿಂದ ಗ್ರಾಂಟ್ ಕೊಟ್ಟು MB Patil ನಾವು ಜಗಳ ಮಾಡ್ಲಾಗಿ MB Patil grant ಕೊಟ್ಟು ಎಲ್ಲ ಮಾಡಿದ್ಕೆ ನಮ್ಮ 19 ಕೆರೆಗೆ ಇದೇ ಮಾಡಿದ್ದಾರೆ. ಇದೊಂದು ಕೆರೆ ಬೇಗ ತುಂಬಿಸ್ಬಿಟ್ಟು ಬಾಗಣ ಬಿಡೋದು ಅಂತ ಬಿಟ್ರು. ಇದು ಮಾಡಿರೋದು ನಾವು ಪ್ರತಿಫಲ ನಾವು ಊಟ ಮಾಡ್ಬೇಕು ಅಂತ ಹೇಳಿ ಅವ್ರು ಹೋದವಾರ ಬಿಟ್ಟಾಗಿದ್ದಾರೆ. ಅವರು ಪುಟ್ಟೇಗೌಡರು ನೆನೆಸ್ಕೊಂಡವ್ರೆ, ಮೊನ್ನೆ ದಿವಸ ಪುಟ್ಟೇಗೌಡರ ನೇತೃತ್ವದಲ್ಲಿ ಆಯ್ತು ಅಂತ ಹೇಳೋರು ಅವರು ಶ್ರೀಮಾನ್ MLA ಅವರು. ದಯಮಾಡಿ ಯಾರು ಅನ್ಯತಾ ಭಾವಿಸ್ಬೇಡಿ, ನಿಮ್ಮ ಕಷ್ಟ ಸುಖಕ್ಕೆಲ್ಲ ಇರ್ತೀವಿ. ಹಿಂದೆ ಏನಿದ್ರು ಎಲ್ಲ ಇರ್ತಾರೆ ಪುಟ್ಟೇಗೌಡರು, ಗೋಪಾಲಸ್ವಾಮಿ, ರಾಮಚಂದ್ರ, ಶಂಕರಣ್ಣ, ನಾವು ಎಲ್ಲ ಇರ್ತೀವಿ. ಯಾವುದೇ ಥರದ ಅನ್ಯತಾ ಭಾವಿಸ್ದಂಗೆ ನಿಮ್ಮ ಕಷ್ಟ ಸುಖಕ್ಕೆಲ್ಲ ಆಯ್ತು ಅಂತ ಹೇಳಿ.
ಯಾವತ್ತೂ ಲಿಫ್ಟ್ ಇರಿಗೇಷನ್ಗೆ ನೀರು ಬಿಡುವಂತ ಕಲ್ಪನೆ ಮಾಡಿದ್ರೆ ಈ ಜಿಲ್ಲೆಯಲ್ಲಿ ತುಮಕೂರಿಗೆ ಹೋಗುವಂತ ನೀರನ್ನು ತಡೆ ಹಿಡಿದು ಈ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಕೆರೆಗೂ ಸಹಿತ ತುಂಬಿಸಿ ರೈತರಿಗೆ ಅನುಕೂಲ ಮಾಡುವಂತ ಕಾರ್ಯಕ್ರಮಗಳು, ಅಧಿಕಾರಗಳು ಎಲ್ಲವೂ ಸಿಕ್ಕಿದ್ದು ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ. ಆದ್ರೂ ಸಹಿತ ಆ ಸಂದರ್ಭದಲ್ಲಿ ಸಕಾರಣವಾದ ಯೋಚನೆ ಮಾಡದೆ, ಸಕಾರಣವಾದ ಯೋಚನೆ ಇದನ್ನ ಮಾಡದೆ, ಇದನ್ನ ತುಮಕೂರಿಗೆ ಇವತ್ತು ಹೇರಳವಾಗಿ ನೀರು ಈಗಾಗಲೇ ತುಮಕೂರಿಂದ ಕುಣಿಗಲ್ಲಿಗೆ ಆ ಕಡೆ ರಾಮನಗರಕ್ಕೆ ತಗೊಂಡು ಹೋಗುವಂತ ಕಲ್ಪನೆ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಅಲ್ಲಿ ಬಂದವ್ರೆ. ಅದನ್ನ ಲಿಂಕ್ ಕೆನಾಲ್ ನೋಡೋದಕ್ಕೆ ಇವತ್ತು ಅಲ್ಲಿ ಬಂದವ್ರೆ. ಅಲ್ಲಿಗೆ ಹೋಗುವಂತ ನೀರು ಮರಗೂರು ಕೆರೆಗೋ, ಬಿದ್ರೆಗೋ, ಇಲ್ಲೆಲ್ಲ ಚಂದ್ರಾಪುರದ ಪಕ್ಕ ಇರೋ ಊರಿಗೋ ನೀರು ಹರಿಸ್ಕೊಳಕ್ಕಾಗ್ತಿರಲ್ವಾ? ನಿಜವಾಗ್ಲೂ ಆ ಕಲ್ಪನೆ ಮಾಡದೇ ಇದ್ದು ದೊಡ್ಡ ತಪ್ಪು. ಈಗಲಾದ್ರೂ ಇದನ್ನ ಎಚ್ಚರಿಕೆಯಿಂದ ಸಿದ್ದರಾಮಯ್ಯನವರ ಸರ್ಕಾರ, DK Shivakumar ಅವರ ನೇತೃತ್ವದ ಸರ್ಕಾರ, MB Patil ಅವರು ಇರ್ಬೋದು, ಪುಟ್ಟೇಗೌಡರು ಇರ್ಬೋದು, ಗೋಪಾಲಸ್ವಾಮಿ ಇರ್ಬೋದು, ರೈತ ಸಂಘ ಇರ್ಬೋದು, ಇವೆಲ್ಲರ
ನಮ್ಮ ಭಾಗಕ್ಕೆ, ನಮ್ಮ ತಾಲೂಕಿಗೆ ಏನಾರ ಶುಗರ್ ಫ್ಯಾಕ್ಟರಿ ಸಮೇತವಾಗಿ, KSRTC depot ಸಮೇತವಾಗಿ, ನಮ್ಮಲ್ಲಿರ್ತಕ್ಕಂಥ ಫಸ್ಟ್ ಏಡ್ ಕಾಲೇಜ್ ಇರ್ಬೋದು, ಪಾರ್ಕ್ ಇರ್ಬೋದು, ಅವೆಲ್ಲ ಸಮೇತವಾಗಿ ಈ ಕೆರೆ ಕಟ್ಟೆಗಳು ಏನಾದ್ರು ತುಂಬಿಸಿದ್ರೆ ಅದೆಲ್ಲ ಕಾಂಗ್ರೆಸ್ ಸರ್ಕಾರದ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು. ನೀವು ಯಾವ್ದೆಲ್ಲ ಒಂದು ಎಷ್ಟು ತಗೊಂಡು ನೋಡಿ. ಅದನ್ನ 13ರಿಂದ 18ರವರೆಗೂ ನಾವು ಏನು ಮೂರನೇ ಲಿಫ್ಟ್ ಇರಿಗೇಷನ್ ಕಾಚನಹಳ್ಳಿ ನಾವು ಉದ್ಘಾಟನೆ ಮಾಡಕ್ ಹೋದ್ವಿ. ಅವತ್ತಿನ ಸಂದರ್ಭದಲ್ಲಿ ಎಲ್ಲ ಸವಿಸ್ತಾರವಾಗಿ ಹೇಳಿದ್ರು. ಎಲ್ಲ ಮಾಡಿರ್ತಕ್ಕಂಥ ಲಿಫ್ಟ್ ಇರಿಗೇಷನ್ ತಡೆ ಹಿಡ್ಕೊಂಡು ತಡೆ ಹಿಡ್ಕೊಂಡು ಬಂದಿದ್ದೆ JDSನವ್ರ ಕೆಲಸ ಆಗಿತ್ತು. ಯಾಕೆ ಅಂತಂದ್ರೆ ನಾವು ಕೊಲ್ಲಾಕಿದ್ದ ನಾವೇ ಮುಂದುವರ್ಸ್ಬೇಕು, ಕಾಂಗ್ರೆಸ್ ಬಂದಾಗ ಆಗ್ಬಾರ್ದು ಅಂತ. ಅವೆಲ್ಲನೂ ಬಿಡುಗಡೆಗೊಳಿಸಿ ಸಿದ್ದರಾಮಯ್ಯನವರು ಮತ್ತೆ DK Shivakumar, Parameswaranna, MB Patil ಸರ್ಕಾರ ಬರ್ತಿದ್ದಂಗೆನೆ ಅವರೆಲ್ಲ ಸೇರಿ ಇವಕ್ಕೆಲ್ಲ ಅನುದಾನನ ಕೊಡಿಸಿ ಒಂದೊಂದೊಂದೊಂದನ್ನ ಎಲ್ಲ ಕಂಪ್ಲೀಟ್ ಆಗಿ ಇವತ್ತು ಹಿರಿಸವೆ ಲಿಫ್ಟ್ ಇರಿಗೇಷನ್ ಆಗಿರ್ಬೋದು, ನಮ್ಮ ಉದಯಪುರದ ಕಚನಹಳ್ಳಿ ಲಿಫ್ಟ್ ಇರಿಗೇಷನ್ ಆಗಿರ್ಬೋದು, ಈ ಕೆರೆ ತುಂಬಿ ತುಳ್ಕಾಡ್ತಿರ್ತಕ್ಕಂಥದ್ದು ಇರ್ಬೋದು, ಈ ತರದ ಹತ್ತು ಹಲವಾರು ಕೆಲಸಗಳು ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು ಒಂದಾದ್ರೆ, ಶುಭ ಅನ್ನೋ ರೀತಿಯಲ್ಲಿ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ಕೂತ್ ಮೇಲೆ ಇವತ್ತು ಪುಟ್ಟೇಗೌಡರು ಮಾತು ಹೇಳಿದ್ರು, ನೀರಿದ್ರೆ ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ಅದೆರಡು ಕೊಡಬೇಕು ಅಂದ್ರೆ ಪ್ರಕೃತಿ ಬೇಕು. ಪ್ರಕೃತಿ ಇವತ್ತು ಸಂಪೂರ್ಣವಾಗಿ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡಿದ್ದಾರೆ. ಎಲ್ಲಾ ಕಡೆ ನೀರಿದೆ, ಎಲ್ಲಾ ಕಡೆಗೂ ನೀರು ಹರಿತಾ ಇದೆ. ದುಡ್ಡೊಂದು ಹಾಕೊಂಡು ಎಲ್ಲಿ ಬೇಕಾದ್ರೂ ಶಿಫ್ಟ್ ಮಾಡ್ಕೋಬಹುದು. ಅದನ್ನ ಗುರುತಿಸಿ ಈ ಲಿಫ್ಟ್ ಇರಿಗೇಷನ್ ಕಾಯಕಲ್ಪ ನಾವು ಮಾಡಿದ್ದು ಅಂತ ಹೇಳಲಿಕ್ಕೆ ಅವ್ರ ಒಂದು ಕೂಡ ಸಾಕ್ಷ್ಯಾಧಾರ ಇಲ್ಲ. ಸಾಕ್ಷಿ ಗುಡ್ಡ ಏನಾರು ಇದೆ ಅಂತ ಅಂದ್ರೆ ಅದು ಕಾಂಗ್ರೆಸ್ನಲ್ಲೇ ಮಾಡಿರ್ತಕ್ಕಂಥದ್ದು. ಇದನ್ನ ನೀವೆಲ್ಲ ನೆನಪಿಟ್ಕೋಬೇಕು ಈ ಸಂದರ್ಭದಲ್ಲಿ. ಮತ್ತೆ ಚುನಾವಣೆ ಬಂದಂತ ಸಂದರ್ಭದಲ್ಲಿ.